ಪ್ರತಿಪಕ್ಷವಾಗಿ ಕೇವಲ 2 ವರ್ಷದ ಒಳಗಡೆನೆ ಒಬ್ಬ ಸಚಿವನನ್ನು ರಾಜೀನಾಮೆ ಕೊಡುವಂತಹ ಮಟ್ಟಕ್ಕೆ ತಂದ್ವಿ. ಒಂದು ಪ್ರತಿಪಕ್ಷಕ್ಕೆ ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವಂತಹ ಹೊಣೆಗಾರಿಕೆ ಒಂದು, ಎರಡನೇದು ಸರ್ಕಾರ ಮಾಡುವಂತಹ ತಪ್ಪುಗಳಿಗೆ ಬಂಧಿಸುವಂಥದ್ದು ಎರಡನೇದು. ಮಾನ್ಯ ಸಿದ್ದರಾಮಯ್ಯನವರು ಏನು ಹೇಳಿದರು? ಒಂದು ಮುಖ್ಯಮಂತ್ರಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟರೆ ಹೋಲ್ ಸರ್ಕಾರ ಡಿಸಾಲ್ವ್ ಆದ ಹಾಗೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದರು, 60 ಕೋಟಿ ಕೊಟ್ಟರೆ ನನ್ನ ಸೈಟ್ಗಳನ್ನು ವಾಪಸ್ ಕೊಡ್ತಾನೆ. ಹಾಗೆ ಹೇಳಿದ ಮುಖ್ಯಮಂತ್ರಿ ಬೇಷರತ್ತಾಗಿ 14 ಸೈಟ್ಗಳನ್ನು ರಿಟರ್ನ್ ಮುಡಾಗೆ ಒಪ್ಪಿಸ್ತಾರೆ ಅಂತ ಹೇಳಿದರೆ ಇದು ಭ್ರಷ್ಟಾಚಾರವನ್ನು ಮುಖ್ಯಮಂತ್ರಿ ಒಪ್ಕೊಂಡಂಗೆ ಅಲ್ವಾ? ನಂಬರ್ 1. ಎರಡನೇದು,
ಸರ್, ಇದು ಸರ್ಕಾರ ಕಾರ್ಯಕ್ರಮದಲ್ಲಿ ಖಾಸಗಿ ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅಲ್ಲ ವಿರೋಧ ಅಲ್ಲ ಸರ್, ಇದು ಆ್ಯಕ್ಚುಲಿ ಸರ್ಕಾರಿ ಕಾರ್ಯಕ್ರಮ 2 ವರ್ಷ ಸಾಧನೆ ಅಂತ ಹೇಳಿದರು, ಹೌದಾ?
ಅಲ್ಲ ಅಲ್ಲಿಗೆ
ರಾಜ್ಯದ ನಾಯಕರು ವಿರೋಧ ಪಕ್ಷದವರಾಗಿರ್ಬೋದು, ಬೇರೆ ಇದನ್ನ ಯಾಕೆ ವಿರೋಧಿಸ್ತಿರ್ಲಲ್ಲ? ನಾಳೆ ಇನ್ನೊಬ್ರು ಬರ್ತಾರೆ ಸರ್ಕಾರಿ ಕಾರ್ಯಕ್ರಮದಾಗ, ಮತ್ತು ಅದು ಯಾಕೆ ಈಗ ನಿಮ್ಮದೇ ಸರ್ಕಾರಿ ಕಾರ್ಯಕ್ರಮ, ನಿತಿನ್ ಗಡ್ಕರಿ ಅವರು ಬಂದರು ಅಂತ ದೊಡ್ಡ ಕಾರ್ಯಕ್ರಮ, 4 ಮಂದಿಗೆ ಅನುಕೂಲ ಆಗೋದು, ಇಷ್ಟಷ್ಟು 60 ವರ್ಷಗಳಿಂದ ಆಗ್ಲಾರ್ದು ನೀವು ಮಾಡ್ರಿ ಕೇಂದ್ರ ಸರ್ಕಾರದವರು, ಅದನ್ನ ಅವರು ವಿರೋಧಿಸ್ತಾ ಇದಾರೆ, ನೀವು ಯಾಕೆ ವಿರೋಧಿಸಲಿಲ್ಲ ಅಂತ ಕೇಳಕತ್ತೀವಿ.
ಅವತ್ತಿಗೂ ಕೂಡ ಸೊ ಅದೇ ಇಲ್ಲ, ಆ ಸಂದರ್ಭದಲ್ಲಿಯೂ ಕೂಡ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಅವತ್ತು ಖಂಡಿಸಿದ್ದಾರೆ. ಸಾಧನಾ ಸಮಾವೇಶಕ್ಕೆ ನಾವು ಯಾರೂ ಶಾಸಕರು ಭಾಗವಹಿಸೋದಿಲ್ಲ, ಈ ಕಾರಣಕ್ಕಾಗಿ ಭಾಗವಹಿಸೋದಿಲ್ಲ ಅಂತ ಹೇಳಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅದನ್ನು ಇದು ಮಾಡಿದ್ದಾರೆ. ಬೀದರ್ನಲ್ಲಿ ಏನು ಕಾರ್ಯಕ್ರಮ ಶಂಕುಸ್ಥಾಪನೆ ಇಟ್ಕೊಂಡಿದ್ರು, ಅದರಲ್ಲೂ ಕೂಡ ನಮ್ಮ ಶಾಸಕರು ಇಂಥ ತಾರತಮ್ಯ ಆಗಿದೆ, ಅದಕ್ಕಾಗಿ ನಾವು ಈ ಕಾರ್ಯಕ್ರಮದಿಂದ ದೂರ ಉಳಿತೀವಿ ಅಂತೇಳಿ ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯನ್ನು ಮಾಡಿನೇ ನಾವು ಅದನ್ನು ಖಂಡಿಸಿದ್ದೇವೆ.
ಇಲ್ಲ, ಎರಡೂ ಪಕ್ಷಗಳಲ್ಲಿ ಹಾಗಾದ್ರೆ.